ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಆರಾಧ್ಯ ದೇವಿ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಪುರಾಣ ಮತ್ತು ಧಾರ್ಮಿಕ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವತೆ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ 4/2/2025ರಿಂದ 11/2/2025 ಪ್ರತಿದಿನ ಸಾಯಂಕಾಲ 7 ಗಂಟೆಯಿಂದ 8 ಗಂಟೆಯವರೆಗೆ ಪ್ರವಚನ ಕಾರ್ಯಕ್ರಮ ಜರುಗುತ್ತದೆ. ಸ್ಥಳ ರಬಕವಿ ಶ್ರೀ ಬನಶಂಕರಿ ದೇವಸ್ಥಾನ. ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮ ರಬಕವಿ. ಉಪಸ್ಥಿತಿಯಲ್ಲಿ ಮಣಿಪುರ ಡಾಕ್ಟರ್ ಬಸವರಾಜ ಮಹಾಸ್ವಾಮಿಗಳು, ಶಿವಾನಂದ ಆಶ್ರಮ ಕರಿಕಟ್ಟಿ. 12/2/2025ರಂದು ಮುಂಜಾನೆ 6 ಗಂಟೆಗೆ ದೇವಿ ಮೂರ್ತಿಗೆ ಅಭಿಷೇಕ, ಪೂಜೆ, ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ ಮತ್ತು ಹೋಮ ಹವನ ನಡೆಯುತ್ತದೆ. ನಂತರ ಮುತ್ತೈದೆಯರ ಉಡಿ ತುಂಬ ಕಾರ್ಯಕ್ರಮ. ನಂತರ 11 ಗಂಟೆಗೆ ಪ್ರವಚನ ಮಂಗಲ ಕಾರ್ಯಕ್ರಮ, ಮಹಾಪ್ರಸಾದ ಕೂಡ ಜರುಗುವುದು. ಪ್ರತಿ ದಿವಸ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿ ಆಶೀರ್ವಾದ ಪಡೆದು ಪುನೀತರಾಗಿ ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ಬನಶಂಕರಿ ಗುಡಿ ದೈವ ಮಂಡಳಿ ರಬಕವಿ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಮಾಜದ ಸಮಸ್ತ ಗುರು ಹಿರಿಯರು, ರಬಕವಿ ತಾಲೂಕಿನ ಹಿರಿಯರು, ಯುವಕರು, ಮಾತೆಯರು ಎಲ್ಲರಿಗೂ ಸ್ವಾಗತ. ಭಕ್ತಾದಿಗಳು ತನುಮನ ಧನದಿಂದ ಧನದ ಸಹಾಯ ಸಹಕಾರದೊಂದಿಗೆ ಭಾಗವಹಿಸಿ ಶ್ರೀ ಬನಶಂಕರಿ ದೇವಿ ಕೃಪೆಗೆ ಪಾತ್ರರಾಗಬೇಕು ವಿನಂತಿ.
ರಕ್ತ ಮಾಂಸ ಮಧ್ಯೆ ಕೂಡಿ ಇಲ್ಲಿ ಯಾವುದನ್ನೇ ಸಾಧನೆ ಮಾಡಬೇಕಾಗಿತ್ತು ಅಂದ್ರೆ ಶರೀರಂ ಆದ್ಯಂ ಖಲು ಧರ್ಮ ಸಾಧನ. ಧರ್ಮ ಸಾಧನೆಗೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಇದು ಶರೀರ ಮುಖ್ಯವಾಗಿರ್ತತಿ. ಈ ಶರೀರದಿಂದಲೇ ಧರ್ಮ, ಅರ್ಥ, ಕಾಮ, ಮೋಕ್ಷ ಸಂಪಾದನೆಯನ್ನ ಮಾಡಬೇಕಿರ್ತತಿ. ಚತುರ್ವಿಧ ಪುರುಷಾರ್ಥವನ್ನು ಪಡೆಯಲಿಕ್ಕೆ ಇದು ಶರೀರ ಅವಶ್ಯವಾಗಿ ಬೇಕಪ್ಪ ಅಂತ ತಿಳ್ಕೊಂಡಂದಾಗ ಈ ಒಂದು ಆಧ್ಯಾತ್ಮಿಕ ಅಂದ್ರೆ ಈ ಶರೀರದಲ್ಲಿ ವಾತ, ಪಿತ್ತ, ಕಫಗಳಿರ್ತಾವೆ. ವಾತ, ಪಿತ್ತ, ಕಫಗಳು. ವಾತ ಹೆಚ್ಚಾತು, ಪಿತ್ತ ಹೆಚ್ಚಾತು, ಕಫ ಹೆಚ್ಚಾತು ಅಂತ ತಿಳ್ಕೊಂಡಂದ್ರೆ ಶರೀರದಲ್ಲಿ ವ್ಯತ್ಯಾಸ ಆಗ್ತದೆ. ಅದನ್ನ ತಿಳ್ಕೊಳ್ರಿ. ಮತ್ತೆ ಏನು ಕಾಮ ಬೇಡದಗಳು ನಿಮಗ ಈ ಲೌಕಿಕದ ವಿಷಯದ ಭೋಗ ಭಾಗ್ಯಗಳು ಬೇಕು ಅಂತ ತಿಳ್ಕೊಂಡಂದ್ರೆ ದೇವಿ ಚರಿತೆಯನ್ನ ಧ್ಯಾನ ಮಾಡ್ರಿ. ಯಾವ ಕೊರತೆ ಇಲ್ಲದನ್ನು ಕೂಡ ಸಿದ್ಧಿ ಆಕಿರ್ತತಿ. ಮೋಕ್ಷ ಕಾಮ್ಯವದಾವುದು ಅಪೇಕ್ಷೆಗಳೇ ಸಿದ್ಧಿ ಅವದು. ನಮಗೆ ಮೋಕ್ಷ ಬೇಕು, ಬೇಡುವ ಬಯಕೆ ಅದೇ ಅಂತ ತಿಳ್ಕೊಂಡಂದ್ರೆ ಮನದಲ್ಲಿ ದೇವಿಯನ್ನ ಸ್ಮರಣೆ ಮಾಡಿದ್ದಾರೆ. ಈ ಗ್ರಂಥವನ್ನು ಪಠನ ಮಾಡಿ ದೇವಿಯನ್ನ ಸದಾಕಾಲವೂ ಕೂಡ ನಾವು ಆರಾಧಿಸ್ತಿದ್ದೀವಿ ಅಂತ ತಿಳ್ಕೊಂಡಂದ್ರೆ ತಕ್ಷಕ, ವೃಶ್ಚಿಕ, ಭೂತ, ರಾಕ್ಷಸ, ವೃಕ, ವ್ಯಾಘ್ರ ಮೊದಲಾವು ಆ ಕ್ಷಣದೇ ಭಯ ಹರುವುದೈ ಶ್ರೀ ದೇವಿ ಚರಿತೆಯನ್ನು. ಕ್ರೂರ ಪ್ರಾಣಿಗಳಿಂದ, ಹಿಂಸ್ರ ಪ್ರಾಣಿಗಳಿಂದ.
ಶ್ರೀ ಬನಶಂಕರಿ ದೇವಿಯ ದೇವಸ್ಥಾನದ ವತಿಯಿಂದ ಭಾರತ ಹುಣ್ಣಿಮೆಯ ನಿಮಿತ್ತವಾಗಿ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ 4, 2025ರಿಂದ ಫೆಬ್ರವರಿ 12, 2025ರವರೆಗೆ ಪ್ರತಿದಿನ 9 ದಿನಗಳ ಕಾಲ ದೇವಿಯ ಪುರಾಣ ಪಾರಾಯಣ ಕಾರ್ಯಕ್ರಮ ನಡೀತಾ ಇದೆ. 12 ಫೆಬ್ರವರಿ 2025ರಂದು ಬೆಳಿಗ್ಗೆ ಹೋಮ ಹವನ ಹಾಗೂ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮದ ಜೊತೆ ಜೊತೆಗೆ ದೇವಿಯ ಪ್ರಸಾದ ಕೂಡ ಇರ್ತದೆ. ಭಕ್ತಾದಿಗಳು ಎಲ್ಲರೂ 9 ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಎಲ್ಲರಲ್ಲಿ ದೈವಾಂಗ ಸಮಾಜದ ವತಿಯಿಂದ ಬೇಡಿಕೊಳ್ಳುತ್ತೇವೆ.